ಭಯ ಕಣಪ್ಪ, ನಾನು ಅಲ್ಲೆಲ್ಲ ಹೋಗಿ ಮಾತಾಡೋಕ್ಕಾಗತ್ತಾ? ನಾನು ಅಲ್ಲಿ ಹೋಗಿ ನಿಂತ್ಕೊಂಡು ನಾಲ್ಕು ಜನ ಮಾತಾಡ್ಕೊಂಡ್ರೆ ನನ್ನ ಬಗ್ಗೆ ನಾನು ಹಿಂಗೆ ಮಾತಾಡ್ದೆ ಅಂತ ನಾನು ಟ್ರಾಲ್ ಮಾಡಿ ಅವ್ರು ನಗ್ಬಿಟ್ರೆ ನಾನು ನೋಡಿ ನನ್ನ ಕೈಲಿ ಆಗುತ್ತಾ ಇದೆಲ್ಲ, ನನ್ನ ಕೈಲಿ ಮಾತಾಡೋಕ್ಕಾಗುತ್ತಾ, ನನ್ನ ಕೈಲಿ ಶಕ್ತಿ ಇದೆಯಾ? ಈ ರೀತಿ ಸಾಕಷ್ಟು ಡೌಟ್ ನಮಗೆ ಒಂದಲ್ಲ ಒಂದ್ ಸರಿ ಬಂದಿರುತ್ತೆ. ಅಂದ್ರೆ ಕೆಲವ್ರಿಗೆ ಇದು ಬಂದಿಲ್ಲದೆ ಇರ್ಬೋದು, ಕೆಲವ್ರು ನ್ಯಾಚುರಲಿ ಟ್ಯಾಲೆಂಟೆಡ್ ಇರ್ತಾರೆ, ಬಟ್ ಯಾವಾಗ್ಲಾರ ಒಂದ್ಸರಿ ಈ ಥರ ಅನ್ಸೆ ಅನ್ಸಿರುತ್ತೆ. ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಸುನೀಲ್. ಇವತ್ತಿನ ಟಾಪಿಕ್ ಬಂದು ಹೇಗೆ ನಾನು ಜನರ ಮುಂದೆ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡೋದು. ಟೀಚರು ನಮ್ಮನ್ನು ಬೋರ್ಡ್ ಹತ್ರ ಕರೆದು, ಏಯ್ ಒಂದು ವಿಷಯದ ಬಗ್ಗೆ ಮಾತಾಡು ಒಂದು 10 ನಿಮಿಷ ಅಂದಾಗಲೂ ನಾವು ಎಷ್ಟು ಭಯ ಬೀಳ್ತೀವಲ್ವ, ನರ್ವಸ್ ಆಗ್ಬಿಡ್ತೀವಿ, ಏನು ನಮ್ಮ ಫ್ರೆಂಡ್ಸ್ ಏನು ಅನ್ಕೊಂತಾರೋ ಅಂತ. ಅದೇ ಒಂದು ಅಸೆಂಬ್ಲಿಲಿ ಸ್ಕೂಲಲ್ಲಿ ಹೋದಾಗ ಇಷ್ಟು ಜನ ಸ್ಕೂಲ್ ಮಕ್ಕಳು ನನ್ನ ನೋಡಿ ಏನು ಅನ್ಕೊಂತಾರೋ ಅಂತ. ಇಲ್ಲ ಸ್ಕೂಲ್ ಬೇಡ, ಆಫೀಸಲ್ಲಿ ಹೋದಾಗ ನಮ್ಮ ಕೊಲೀಗ್ಸ್ ನನ್ನನ್ನು ನೋಡಿ ಏನು ಅನ್ಕೊಂತಾರೋ, 10 ಜನ ಇದ್ದಾಗ. ಇಲ್ಲ ಅದು ಬೇಡ, ನಮ್ಮ ಒಂದು 100 ಜನ ಗ್ಯಾದರಿಂಗಲ್ಲಿ ಹೋಗಿ ಏನೋ ಒಂದು ನನ್ನ ಬಗ್ಗೆ ಮಾತಾಡ್ಕೊಬೇಕು ಅಂದರೆ ಫಸ್ಟ್ ಹೆಸಿಟೇಷನ್. ನಂದು ಹೆಸಿಟೇಷನ್ ಏನಂದ್ರೆ ನನ್ನನ್ನು ಏನು ಅನ್ಕೋತಾರೋ, ಇಲ್ಲ ಒಂದು ಕ್ವಶನ್ ಕೇಳೋ, ಒಂದು 100 ಜನದ ಮಧ್ಯೆ ಎದ್ದು ನಿಂತ್ಕೊಂಡು ಒಂದು ಕ್ವಶನ್ ಕೇಳಬೇಕಾದ್ರೂ ನಮ್ಮ ಮನಸ್ಸಲ್ಲಿ ಬರುತ್ತೆ, ನಾನು ಕೇಳೋ ಕ್ವಶನ್ ನೋಡಿ ನನ್ನ ಏನು ಅನ್ಕೊಂತಾರೋ, ನನ್ನ ನಗ್ತಾರೋ ಅಂತ. ಸೊ ಈ ರೀತಿ ಸಾಕಷ್ಟು ಸರಿ ಆಗೋದು ತುಂಬ ಜನಕ್ಕೆ ಬಹಳ ಸಹಜ. ಮೇನ್ ಕಾರಣ ಏನಂದ್ರೆ ನಮ್ಗಿದೆಲ್ಲ ಹೊಸ್ದು. ಸೊ ನಾವು ಯಾವತ್ತೂ ಹೋಗಿ ಒಬ್ಬರೇ ಹೋಗಿ ಮಾತಾಡಿದ್ದಿಲ್ಲ. ಎಲ್ಲ ಟೈಮ್ ಏನಾಗುತ್ತೆ, ನಾವು ಹೋಗಿದ್ರೆ ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತೀವಿ, ಇಲ್ಲ ಒಂದು 4-5 ಜನ ನಮ್ಮ ಫ್ರೆಂಡ್ಸ್ ಸೇರಿ ಹರಟೆ ಹೊಡೆದಿರ್ತೀವಿ, ನಮ್ಗೆ ಗೊತ್ತಿರೋರ್ ಜೊತೆ ಮಾತಾಡ್ತೀವಿ, ನಾವು ಗೊತ್ತಿರೋ ಒಂದು ಗ್ರೂಪ್ ಜೊತೆಲಿ ಇರ್ತೀವಿ. ಎಲ್ಲೂ ಹೋಗಿ ಒಂದು 100 ಜನನ ಉದ್ದೇಶಿಸಿ ನಾವು ಮಾತಾಡಿರಲ್ಲ, ಅಥವಾ ನಮ್ಮ ಕ್ಲಾಸಲ್ಲಿ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡುವಂಥ ಪ್ರಯತ್ನ ಮಾಡಿರಲ್ಲ. ಸೊ ಇದೆಲ್ಲ ಸರ್ವೇ ಸಾಮಾನ್ಯ. ನಾವು ನಮಗೆ ಒಂದು ವಿಚಾರ ತಿಳಿದಿಲ್ಲ ಅಂದ್ರೆ ಅದನ್ನ ಪ್ರಾಕ್ಟೀಸ್ ಮಾಡಿ ನಾವು ಪರ್ಫೆಕ್ಟ್ ಮಾಡ್ಕೊಬೇಕು ಹೊರತು ಸುಮ್ಮನೆ ನಾವು ನಮ್ಮನ್ನೇ ನಾವು ಡಿಗ್ರೇಡ್ ಮಾಡಿಕೊಂಡು ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂತ ಹೇಳ್ಕೊಳ್ಳೋದು ಎಷ್ಟು ಸರಿ ಅಂತ ನೀವು ಹೇಳ್ತೀರ? ಇದಕ್ಕೆಲ್ಲ ಕಾರಣ ಏನು? ನಮ್ಮ ಲೈಫಲ್ಲಿ ನಾವು ಏನಪ್ಪಾ ಸ್ಕೂಲ್ಗೆ ಹೋಗ್ತೀವಿ, ಬರ್ತೀವಿ, ಓದ್ತೀವಿ, ಟೆಸ್ಟ್ ಬರಿತೀವಿ, ಮುಗೀತು. ಯಾವ ಡಿಬೇಟ್ಗೂ ಹೋಗಲ್ಲ, ಏನು ಟೀಚರಲ್ಲಿ ಬೋರ್ಡಲ್ಲಿ ಕರೆಸಿ ಏನೂ ಕೇಳೋದಿಲ್ಲ. ನಮ್ಮ ಆಫೀಸಲ್ಲೂ ನಮ್ಮ ಪ್ರೋಗ್ರಾಮ್ ಮಾಡಾಯ್ತು, ನಮ್ಮ ಟೀಮ್ ಮೀಟಿಂಗಲ್ಲಿ ಅಪ್ಡೇಟ್ ಕೊಟ್ಟನ ಮುಗೀತು. ನಾವು ಬೇರೆ ರೂಲ್ಸು ಟ್ರೈ ಮಾಡಲ್ಲ, ಯಾವ ಸೇಲ್ಸ್ಗೂ ಹೋಗಲ್ಲ, ಆ ಥರ ರೋಲ್ಸ್ ಇದ್ರು ನಾವು ಟ್ರೈ ಮಾಡೋಕೆ ಹೋಗಲ್ಲ. ಇದೆಲ್ಲ ಏನಕ್ಕೆ ಬರ್ತಾ ಇದೆ ಅಂದ್ರೆ ನಮ್ಗೆ ಇದ್ರ ಬಗ್ಗೆ ಎಕ್ಸ್ಪೋಜರ್ ಇಲ್ಲ, ನಾವು ಕಲ್ತಿಲ್ಲ, ನಮ್ಗೆ ಆ ಪ್ಲಾಟ್ಫಾರ್ಮ್ ಸಿಕ್ಕಿಲ್ಲ. ಈ ರೀತಿ ಎಲ್ಲ ಇದ್ದಾಗ ಮನಸ್ಸು ಸಹಜವಾಗಿ ಹೇಳ್ಕೊಳ್ಳುತ್ತೆ, ಏ ಇಷ್ಟು ಜನ ಇದ್ದಾರೆ, ಅಯ್ಯೋ ಇಷ್ಟು ಜನದ ಮುಂದೆ ನಿನ್ನ ಕೈಲಿ ಆಗಲ್ಲ ಅನ್ನೋದು ಬಹಳ ಸರ್ವೇ ಸಾಧಾರಣ. ಒಂದ್ಸರಿ ನಾನು ಚಿಕ್ಕವನಿರ್ಬೇಕಾದ್ರೆ ಬರವಣಿಗೆ ಚೆನ್ನಾಗಿತ್ತು, ಚೆನ್ನಾಗಿ ಬರೀತಾ ಇದ್ದೆ ಪ್ರಬಂಧಗಳನ್ನ. ಇದನ್ನ ನೋಡಿ ನಮ್ಮ ಟೀಚರ್ ಹೇಳಿದ್ರು, ನೆಕ್ಸ್ಟ್ ವೀಕ್ ಒಂದು ಡಿಬೇಟ್ ಕಾಂಪಿಟೇಷನ್ ಇದೆ, ನೀನು ಹೋಗ್ಬೇಕು. ಸೊ ನನಗೆ ಇದೇ ಮೊದಲು ಡಿಬೇಟ್ ಕಾಂಪಿಟೇಷನ್ ತಾನೇ, ಹೋಗಿ ಮಾತಾಡೋಣ ಅಂತ ಒಂದು ಏನೋ ಒಂದು ಕಾನ್ಫಿಡೆನ್ಸು ಒಪ್ಕೊಂಡ್ಬಿಟ್ಟೆ. 4 ದಿನ ಆಯಿತು, ಅಷ್ಟು ಪ್ರಿಪೇರ್ ಆಗಿರಲಿಲ್ಲ. ಕೊನೆ ದಿನ ಬಂತು. ಅವಾಗ ಹೇಳಿದ್ರು, ಅಲ್ಲಿ 200ರಿಂದ 300 ಜನ ಇರ್ತಾರೆ ಆಡಿಯನ್ಸ್ ನೋಡೋಂಥವ್ರು, ಅಲ್ಲಿ ನೀನು ಹೋಗಿ ಮಾತಾಡಬೇಕು ಅಂತ. 200-300 ಜನ ಮುಂದೆ ಮಾತಾಡಬೇಕು ಅಂದಾಗಲೇ ನಾನು ಅರ್ಧ ಡೌನ್ ಆಗ್ಬಿಟ್ಟೆ. ಸೊ ಇನ್ನೇನು ಒಪ್ಕೊಂಡಿದ್ದೀನಲ್ಲ, ಹೋಗ್ಲೇಬೇಕು ಅಂತ ಬೇರೆ ಸ್ಕೂಲ್ಗೆ ಹೋದೆ. ಎಲ್ಲಿ ಕಾಂಪಿಟೇಷನ್ ನಡೀತಿತ್ತೋ ಅಲ್ಲಿಗೆ ಹೋದೆ. 2 ಗಂಟೆಗೇನೋ ನಾನು ಟೈಮ್ ಕೊಟ್ಟಿದ್ರು, 1 ಗಂಟೆಗೆ ಹೋಗಿ ರೀಚ್ ಆದೆ. ಆಲ್ರೆಡಿ ಶುರುವಾಗಿತ್ತು, ಒಂದು 10 ಜನ ಏನೋ ಕಾಂಪಿಟೇಷನಲ್ಲಿದ್ದರು. ಸೊ ಮೊದಲನೇವ್ರು ಮಾಡಿದ್ರು, ಏನೋ ಭಾಳ ಚೆನ್ನಾಗಿ ಮಾಡಿದ್ರು, ತುಂಬ ಗ್ರೇಟಾಗಿ ಮಾಡಲಿಲ್ಲ ಅಂದರೆ ಒಂದು ಕಾನ್ಫಿಡೆನ್ಸ್ ಆಗಿ ಒಂದು 10 ನಿಮಿಷ ಮಾತಾಡಿದ್ರು. ಓ ನೋಡಿ ಇಷ್ಟು ಜನ ಮಾತಾಡ್ತಾರೆ ಇಷ್ಟು ಜನದ ಮುಂದೆ ಅಂತ ನಾನು ಯಾವತ್ತೂ ಮಾಡೇ ಇಲ್ಲ. ಫಸ್ಟ್ ಆಫ್ ಆಲ್ ಹೋಗಿ ಒಂದು 10 ಜನದ ಮುಂದೆನೂ ಮಾತಾಡಿಲ್ಲ. ಅವ್ನು ಹೋಗಿ ಡಿಬೇಟ್ ಮಾಡೋಕ್ಕಾಗುತ್ತಾ ಅಂತ ಫಸ್ಟ್ ಡೌಟ್ ಶುರುವಾಯಿತು. ಹಾಗೆ ಒಂದೂವರೆ ಅರ್ಧ ಗಂಟೆ ಆದ ತಕ್ಷಣ ಒಂಥರ ಕಾನ್ಶಿಯಸ್ ಆಗ್ಬಿಟ್ಟೆ, ನನ್ನ ಕೈಲಿ ಆಗುತ್ತೋ, ಫುಲ್ ಫುಲ್ ನರ್ವಸ್ ಆಗ್ಬಿಟ್ಟೆ, ಫುಲ್ ಅಳ್ತಾ ಕೂತಿದ್ದೀನಿ ಫುಲ್ಲು. ನಮ್ಮ ಟೀಚರ್ ಬಂದರು, ಹೇ ಯಾಕೋ ಅಳ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದ್ರು. ಸರ್ ನೀವು ಹೇಳಿದ್ರಿ ಅಂತ ಡಿಬೇಟ್ ಮಾಡ್ತೀನಿ ಅಂತ ಒಪ್ಕೊಂಡೆ, ನಾನು ಯಾವತ್ತೂ ಡಿಬೇಟೇ ಮಾಡಿಲ್ಲ ಸರ್. 300 ಜನ ಇರಲಿ, 10 ಜನದ ಮುಂದೆನೂ ಮಾಡಿಲ್ವಲ್ಲ ಸರ್, ನಾನು ಹೇಗೆ ಮಾಡಲಿ ಸರ್, ನನಗೆಲ್ಲಾಗುತ್ತೆ ಸರ್ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೀನು ಮಾಡಿಲ್ಲ ಅಂದರೆ ನೀನು ಅವತ್ತೇ ಹೇಳ್ಬೇಕು ತಾನೆ ನೀನು, ನಾನು ಬೇರೆಯವ್ರನ್ನ ಯಾರನ್ನಾರ ಕಳಿಸ್ತಾ ಇದ್ದೆ, ಯೋಚನೆ ಮಾಡಬೇಡ, ಪರವಾಗಿಲ್ಲ ಬಿಡು, ಇದೊಂದೇ ಅಲ್ಲ, ಇನ್ನೂ ಸುಮಾರು ಇದೆ ಡಿಬೇಟ್ ಕಾಂಪಿಟೇಷನ್ಸ್, ನೆಕ್ಸ್ಟ್ ಮಾಡ್ಬೋದು. ಬಟ್ ಇವತ್ತು ನಿನಗೆ ಒಂದು ಲೆಸನ್ ಕೊಡ್ಬೇಕು ನಾನು. ಏನು ಅಂದರೆ, ಒಂದು ತಿಳ್ಕೊ, ನಿನ್ನ ಜೀವನಕ್ಕೆ ನೀನೇ ರಾಜ. ಅಂದರೆ ಇಲ್ಲಿ 100, 200 ಜನ, 300 ಜನ ಆಡಿಯನ್ಸ್ ಇದ್ರು ನೀನು ಯಾರನ್ನೂ ತಲೆ ಕೆಡಿಸ್ಕೊಳ್ಬೇಕಾ ಅವಶ್ಯಕತೆ ಇಲ್ಲ. ನಿನ್ನ ಬಗ್ಗೆ ಯೋಚನೆ ಮಾಡ್ಬೇಕಾಗಿರೋದು ನೀನು. ನೀನು ಹೋಗ್ಬೇಕಾರೆ ಆ 100 ಜನ ಇರ್ತಾರೋ, 1000 ಇರ್ತಾರೋ, 10,000 ಇರ್ತಾರೋ, ಅದು ಮ್ಯಾಟ್ರ್ ಆಗಲ್ಲ. ಹಂಗನ್ಬೇಡಿ ಸರ್, ಹೋದಾಗ ಅವರೆಲ್ಲ ಮುಖಗಳು ನೋಡಿದಾಗ ನಂಗೆ ಟೆನ್ಷನ್ ಆಗುತ್ತೆ, ಅವ್ರು ಏನು ಅನ್ಕೊಂತಾರೋ ನಾನು, ಅವ್ರು ಏನು ಅನ್ಕೋತಾರೆ ನಿನ್ನ ಬಗ್ಗೆ ಒಂದು ನಿಮಿಷ ಅಂತಾರೆ, ಮರ್ತೋಗ್ತಾರೆ. ಇವತ್ತು ಬಂದಿರೋರೆಲ್ಲ ಯಾವಾಗಲೂ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾರಾ? ಅವ್ರು ಯೋಚನೆ ಮಾಡೋದೇನು, ಇವತ್ತು ಸಾಯಂಕಾಲ ಹೆಂಗೆ ಮನೆಗೆ ಹೋಗೋದು, ಎಷ್ಟು ಬೇಗ ಹೋಗೋಕ್ಕಾಗುತ್ತೋ, ಇವತ್ತು ಸಾಯಂಕಾಲ ಹೋಗಿ ಎಲ್ಲಿ ಪಾನಿಪುರಿ ತಿನ್ಬೋದೋ, ಅಥವಾ ಇವತ್ತು ನಾಳೆ ಯಾರಿಗೆ ಸಾಲ ತೀರಿಸ್ಬೇಕೋ, ನಾಳೆ ಬೆಳಗ್ಗೆ ಏನು ತೊಗೊಂಡು ಬರಬೇಕು, ತರಕಾರಿ ಏನು ತರಬೇಕು, ಈ ರೀತಿ ನಾನಾ ಆಲೋಚನೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದನ್ನು ಫಸ್ಟು ಮನಸ್ಸಿಂದ ತೆಗೆದಾಕು. ಫಸ್ಟ್ ಆಫ್ ಆಲ್ ನಿನ್ನ ಮನಸ್ಸಿಗೆ ಬರಬೇಕಾಗಿದ್ದು ಒಂದೇ ಒಂದು, ಅದೇನಪ್ಪ ಅಂದರೆ, ನೀನು ಯಾರಿಗೂ ಕೇರ್ ಮಾಡಬೇಡ, ನೀನು ಇರೋದೇ ಹಿಂಗೆ, ನಿನ್ನ ಜಡ್ಜ್ ಮಾಡಬೇಕಾಗಿರೋ ನೀನು ಮಾತ್ರ. ಅವ್ರು ಬೇರೆಯವ್ರು ಜಡ್ಜ್ ಮಾಡಿಕೊಂಡ್ರೆ ಅದು ನಿನಗೆ ಎಫೆಕ್ಟ್ ಆಗಲ್ಲ. ಇದನ್ನ ನಿನ್ನ ತಲೆಯಲ್ಲಿ ಇಟ್ಕೊಂಡು ಹೋಗು. ನನಗೆ ಗೊತ್ತು ಇವತ್ತು ನಾನು ಹೇಳಿರೋ ಈ ವಿಚಾರ ಇಮಿಡಿಯೇಟಾಗಿ ಚೇಂಜ್ ಆಗೋಕ್ಕಾಗಲ್ಲ, ಬಟ್ ಒಂದು ಪ್ರಯತ್ನ ಮಾಡು. ನೀನು ಸ್ಟೇಜ್ ಮೇಲೆ ಹೋಗು, ನೀನು ಪ್ರೈಸ್ ಗೆಲ್ತೀಯೋ ಇಲ್ವೋ ಅದು ಸೆಕೆಂಡ್ರಿ. ಫಸ್ಟ್ ಆಫ್ ಆಲು CONFIDENTಆಗಿ ಇಲ್ಲಿಂದ ಎದ್ದು ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡು ಒಂದು ನಿಂಗೆ ಎಷ್ಟಾಗುತ್ತೋ ಅಷ್ಟು ಮಾತಾಡು. ನಿಮ್ಗೆ ಆಗಲ್ವಾ ಸುಮ್ಮನೆ ಹೋಗಿ ನಿಂತ್ಕೊಂಡು ಒಂದು 2 ನಿಮಿಷ ನಿಂತ್ಬಿಟ್ಟು ಬಾ, ಅಷ್ಟು ಸಾಕು. ಸೊ ಇಷ್ಟು ಹೇಳಿದ್ರು ನನಗೆ ಒಂಥರ ಕಾನ್ಫಿಡೆನ್ಸ್ ಬಂತು. ಯಾಕಂದರೆ ಯಾರೋ ಒಬ್ರು ಬಂದು ನಿನ್ನ ಹುರಿದುಂಬಿಸಿದಾಗ ಹೌದು ನಾನೇನಾರು ಮಾಡ್ಬೋದು ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. So for the first time ನನಗೆ ಮೊದಲನೇ ಚೇಂಜ್ ಏನು ಅನಿಸಿದ್ದು ಅಂದರೆ, ಮಧ್ಯದಲ್ಲೊಂದು ಗ್ಯಾಪ್ ಇತ್ತು, ಆ ಕಡೆ 100 ಜನ ಈ ಕಡೆ 100 ಜನ ಕೂತಿದ್ರು. ನಾನು ಧೈರ್ಯವಾಗಿ ಎದ್ದೋದೆ. ಸೊ ಎಲ್ಲರನ್ನೂ ನೋಡ್ತೀನಿ, ಆ ಕಡೆ ನೋಡ್ತೀನಿ, ಯಾರಿಗೂ ತಲೆ ಕೆಡಿಸ್ಕೋತಾ ಇಲ್ಲ. ನನ್ನ ಮೈಂಡು ಬರೀ ನನ್ನ ಮೈಂಡಲ್ಲಿ ಇವಾಗ ಓಡ್ತಾ ಇರೋದೇನು ಅಂದರೆ, ಆ ಕಡೆನೂ ನೋಡ್ತೀನಿ, ಈ ಕಡೆ ನಾನು ಮಾಡ್ತಾ ಇರೋದಂದ್ರೆ ಯಾರಿಗೂ ಕೇರ್ ಮಾಡಬೇಡ, ನನ್ನ ಬಗ್ಗೆ ನಾನು ಮಾತ್ರ ಕೇರ್ ಮಾಡಬೇಕು. ಹೋದೆ ಸ್ಟೇಜ್ ಹತ್ರಕ್ಕೆ, ಮೈಕ್ ಮುಂದೆ ನಿಂತ್ಕೊಂಡೆ.
ಸುಮ್ಮನೆ ನೋಡ್ತಾನೇ ಇದ್ದೀನಿ, ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾ ಇದ್ದೀನಿ. ಏನು ಮಾತಾಡಬೇಕು ಅನ್ನೋದು ಮರ್ತೋಗಿದೆ. ಏನೋ ಒಂದು ಮಾತಾಡಿದೆ, ಏನೋ ಒಂದು ಸ್ವಲ್ಪ ನಕ್ಕಿದ್ರು, ಏನೋ ಬಂದರೆ. ಆದರೆ ಕೆಳಗೆ ಇಳಿದು ಬರೋ ತನಕ ಜನ ನೋಡಿದ್ರು ಇವನೇನು ಹಿಂಗೆ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ. ನಮ್ಮ ಟೀಚರ್ ಹತ್ರ ಹೋದೆ, ಅವರು welcome ಮಾಡಿದ್ದು, ಕ್ಲಾಪ್ಸ್ ಹೊಡೆದು welcome ಮಾಡಿದ್ದು. ಅವ್ರು ಏನು ಒಂದೇ ಮಾತಂದಿದ್ದು, ಇವತ್ತಿನ ಈ ಕಾನ್ಫಿಡೆನ್ಸ್ ನನಗೆ ಅರ್ಧ ಗಂಟೆ ಮುಂಚೆ ನಿನ್ನ ಹತ್ರ ಇರಲಿಲ್ಲ. ದೇವರು ಸೃಷ್ಟಿ ಮಾಡಿರೋ ಈ ಮನುಷ್ಯ ಅಷ್ಟು ಪವರ್ಫುಲ್ ಅಂದರೆ ಏನೂ ಬರದೇ ಇರೋನು ಒಂದು ಸ್ವಲ್ಪ ದಿನ ಬಿಟ್ಟು ಎಲ್ಲನೂ ಮಾತಾಡೋಷ್ಟು ಕೆಪಾಸಿಟಿ ಈ ಮನುಷ್ಯನಿಗಿದೆ. ಸೊ ಯಾರನ್ನೂ ಕೀಳಾಗಿ ನೋಡಬಾರ್ದು, ಯಾರನ್ನು ಮೇಲಲ್ಲೂ ನೋಡ್ಬೋದು. ನಾವೆಲ್ಲ ಈಕ್ವಲ್ ಆಗಿ ಎಲ್ಲರನ್ನೂ ಸಮ ಅನ್ನೋ ಭಾವನೆಯಲ್ಲಿ ನಾವು ಬದುಕಬೇಕು ಫಸ್ಟ್ ಆಫ್ ಆಲ್. ಸೊ ಅವಾಗ ಏನಾಗುತ್ತೆ, ಅವನ ಮೇಲೂ ನಾನು ಕೀಳು, ಇವನು ಕೀಳು, ಓ ಅವನು ಅಷ್ಟಿದ್ದಾನೆ ನನ್ನ ಕೈಲಾಗುತ್ತೋ, ಬೇರೆಯವ್ರ ಕಂಪ್ಯಾರಿಸನೇ ಬೇಡ, ನನಗೆ ನಾನೇ ಕಂಪ್ಯಾರಿಸನ್, ನನ್ನ ಜೀವನಕ್ಕೆ ನಾನೇ ರಾಜ. ಸೊ ಇದನ್ನು ನಾವು ತಿಳ್ಕೊಂಡ್ರೆ ನಾವು ಎಷ್ಟೋ ನಮ್ಮ ಅರ್ಧ ಯುದ್ಧನ ಗೆದ್ದಂಗೆ. ಸೊ ಇವತ್ತಿನ ಮೊದಲನೇ ಟಿಪ್ ಏನಪ್ಪ, ನನ್ನ ಇನ್ಸಿಡೆಂಟ್ ಹೇಳಿದ್ನಲ್ಲ ಹಾಗೆ ಎಷ್ಟೇ ಬಡ್ಕೊಂಡ್ರು ನಮ್ಮ ಮನಸ್ಸು ಆಟೋಮೆಟಿಕ್ಕಾಗಿ ಫಸ್ಟ್ ನೋಡಿದ ತಕ್ಷಣ ಫಸ್ಟ್ ನರ್ವಸ್ ಆಗ್ಬಿಡುತ್ತೆ. ಹೌದು, ಸಹಜ. ಸಬ್ಕಾನ್ಷಿಯಸ್ ಆಗಿ ನಾವು ಕೆಲವು ಬ್ಯಾಡ್ ಹ್ಯಾಬಿಟ್ಸ್ನ ನಾವು ಡೆವಲಪ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಅದನ್ನೆಲ್ಲ ತೆಗೆದಾಕೋದು ಅಂತ ಈಸಿ ಕೆಲಸ ಏನಲ್ಲ, ಆದ್ರೂ ಇದೇನು ಅಸಾಧ್ಯ ಏನಲ್ಲ. ಇದಕ್ಕೆಲ್ಲ ಕೆಲವು ಸ್ಟೆಪ್ಸ್ಗಳಿದೆ. ಈ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಾವು ಬರ್ತಾ ಬರ್ತಾ ನಾವು ಬೆಟರ್ ಕಮ್ಯುನಿಕೇಟರ್ ಆಗ್ಬೋದು. ಸೊ ಅಂಥದ್ರಲ್ಲಿ ಮೊದಲನೇದೇನಪ್ಪ ಅಂದರೆ, ಯಾವುದೇ ಕ್ರೌಡ್ ಇರಲಿ, ಎಷ್ಟೇ ಜನ ಇರಲಿ, ಫಸ್ಟ್ ಆಫ್ ಆಲ್ ನಿಮ್ಮ ಮೈಂಡಿಗೆ ಬರಬೇಕಾಗಿದೆ ಏನಂದರೆ, ನಾನು ಯಾರಿಗೂ ಕೇರ್ ಮಾಡಲ್ಲ ಗುರು, ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನನ್ನ ಬಗ್ಗೆ ನಾನು ಕ್ರಿಟಿಕ್ ನಾನೊಬ್ಬನೇ, ಬೇರೆಯವ್ರು ಏನು ಅದು ಪಾಸಿಟಿವ್ ಅವರ ಹೇಳಿ ನೆಗೆಟಿವ್ ಅವರ ಹೇಳಿ ತಲೆ ಕೆಡಿಸ್ಕೊಬಾರ್ದು. ಹಾಗೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಒಳ್ಳೆ ರೀತಿಲಿ ನಾವು ಕಲೀಲೇಬೇಕು. ಬೇರೆಯವರಿಂದ ಫೀಡ್ಬ್ಯಾಕ್ ಬಂದಾಗ ನಮ್ಮಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋದು ಒಂದು ಒಳ್ಳೆ ರೀತಿ. ಆದರೆ ಅದನ್ನು ನಂಬ್ಕೊಂಡು ಆ ಫೀಡ್ಬ್ಯಾಕು, ಆ ಟ್ರಾಲ್ಸ್ ಇರ್ಬೋದು, ನಗ್ತಾರೆ ಅಂದ್ಬಿಟ್ಟು ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡೋದು ತುಂಬ ತಪ್ಪು. ಸೊ ಒಂದು ಪ್ರಯತ್ನ ಮಾಡ್ಬೋದು, ಏನಪ್ಪ ಅಂದರೆ ಇದಕ್ಕೊಂದು ಎಕ್ಸ್ಪಿರಿಮೆಂಟ್ ಮಾಡ್ಬೋದು. ಸೊ ನಮ್ಮಲ್ಲಿ ಸುಮಾರು ಕಾರ್ಯಕ್ರಮಗಳೈತೆ, ಒಂದು ಮದುವೆ ಕಾರ್ಯಕ್ರಮ ಇರ್ಬೋದು, ಅಥವಾ ನೀವು ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಸುಮಾರು ಜನ ಮಕ್ಕಳಿರ್ತಾರೆ, ಅಥವಾ ಒಂದು ಗ್ಯಾದರಿಂಗ್ ಒಂದು 100 ಜನ 200 ಜನ ಇರ್ಬೋದು. ಹೋದ ತಕ್ಷಣ ಫಸ್ಟ್ ಏನು ಕಾನ್ಷಿಯಸ್ಲಿ ಮಾಡಬೇಕು ಅಂದರೆ, ಒಳ್ಳೆ ಬಾಡಿ ಲ್ಯಾಂಗ್ವೇಜಲ್ಲಿ ಎಲ್ಲರನ್ನೂ ನೋಡಿ, ನಿಮ್ಮ ಮನಸ್ಸಲ್ಲಿ ಒಂದು ಥಾಟ್ ಬರಬೇಕು, ನಾನು ಇವ್ರು ಯಾರಿಗೂ ನಾನು ಕೇರ್ ಮಾಡೋದಿಲ್ಲ, ನನ್ನ ಬಗ್ಗೆ ಕೇರ್ ಮಾಡೋದು ನಾನು ಒಬ್ಬನೇ ಮಾತ್ರ. ಇದನ್ನು ರಿಯಲ್ ಸೆನ್ಸಲ್ಲಿ ತೊಗೊಬಾರ್ದು, ನಿನ್ನ ಮನಸ್ಸಲ್ಲಿ ಮಾತ್ರ ಇದು ಅನ್ಕೋಬೇಕು. ಇಲ್ಲಿ ಎಷ್ಟು ಜನ ಇದ್ದರು ಅವ್ರಿಗೆ ನನ್ನ ಬಗ್ಗೆ ಏನೇ ಅಂದ್ಕೊಂಡ್ರು ನಾನು ಕೇರ್ ಮಾಡಲ್ಲ. ಸೊ ಮೊದಲನೇ ಸರಿ ಇದು ಏನೋ ಒಂದು ರೀತಿ ಅನ್ನಿಸ್ಬೋದು, 2 ಸಲ ಮಾಡಿ, 3 ಸಲ ಮಾಡಿ, 10 ಸಲ ಮಾಡಿ, ಇಲ್ಲ 15 ಸಲ ಮಾಡಿ, ರಿಪೀಟ್ ಮಾಡ್ತಾ ಇರಿ. ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಇದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮ್ ಆಗಿಬಿಡುತ್ತೆ. ಸೊ ಈಗ ಹೊರಗಡೆ ಹೋದಾಗ ಆಟೋಮೆಟಿಕ್ಕಾಗಿ ಎಷ್ಟು ಜನ ಇದ್ದಾರೆ, ಏನೋ ಯಾರೂ ಕೇರ್ ಮಾಡಲ್ಲ ಗುರು, ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ಈ ರೀತಿ ನಾವು ಇಂಪ್ರೂವ್ ಮಾಡ್ಕೋಬೇಕಾದ್ರೆ ಕೆಲವರು ನಮ್ಮನ್ನು ನಗ್ಬೋದು ನೋಡ್ಬಿಟ್ಟು, ನಗ್ಲಿ ಬಿಡ್ರಪ್ಪ, ಅವ್ರ ಜೀವನದಲ್ಲಿ ಖುಷಿ ಅನ್ನೋದು ಕಾಣ್ತಿರೋ ನಮ್ಮಿಂದ ತಾನೇ. ನಕ್ಕೊಳ್ಳಿ, ಅದರಿಂದ ಅವರು ಖುಷಿ ಪಡ್ತಾರಲ್ಲ. ಹಿಂದ್ಗಡೆ ನಿಂತ್ಕೊಂಡು ನಮ್ಮ ಬಗ್ಗೆ ಕಮೆಂಟ್ ಹಾಕ್ತಾರ, ಹಾಕ್ಕೊಳ್ಳಿ ಬಿಡಿ. ಅವ್ರಿಗೆ ಯಾಕೆ ನಾ ತಲೆ ಕೆಡಿಸ್ಕೊಬೇಕು? ಅವ್ರ ಜೀವನದಲ್ಲೇ 108 ಪ್ರಾಬ್ಲಮ್ಗಳಿರುತ್ತೆ, ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡಿರಲ್ಲ. ಅಲ್ಲೆಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋದಕ್ಕಿಂತ ನೀವು ಒಂದು ಸ್ಟೆಪ್ ತೊಗೊಂಡು ನಿಮ್ಮನ್ನು ನೀವು ಇಂಪ್ರೂವ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ತೊಗೊಂಡಿದ್ದಿರಲ್ಲ, ಅದು ದೊಡ್ಡದು. ಆ 100 ಜನ 100 ಮಾತಾಡ್ಕೊಳ್ಳಿ, ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಒಂದೇ ಮಾತು ಓಡ್ತಾ ಇರಬೇಕು, ನಿನ್ನ ಜೀವನಕ್ಕೆ ನೀನೇ ರಾಜ, ಯಾರ ಬಗ್ಗೆನೂ ಕೇರ್ ಮಾಡಬೇಡ, ನಿನ್ನ ಬಗ್ಗೆ ನಿನಗೆ ಗೊತ್ತು, ನಿನ್ನನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನುವುದ್ರ ಬಗ್ಗೆ ನೀನು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಇದು ನಮ್ಮ ಮೊದಲನೇ ಟಿಪ್ಪು. ಹೀಗೆ ಸಾಕಷ್ಟು ಟಿಪ್ಸ್ ಇದೆ ಹೇಗೆ ನಮ್ಮನ್ನು ನಾವು ಕಮ್ಯುನಿಕೇಷನಲ್ಲಿ ಬೆಟರ್ ಮಾಡ್ಕೊಬೋದು ಅಂತ. ಸೊ ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ.